ಆತ್ಮೀಯರೇ, ಶರಣು ಶರಣಾರ್ಥಿ. ನಾನು ಹೇಳಿದ್ನಲ್ಲ, ಇವತ್ತು ಯೂಟ್ಯೂಬರ್ಸ್ ಎಲ್ಲ ತಮಗೆ ಅನುಭವ ಇರಲಿ ಬಿಡಲಿ, ಮತ್ತು ಅದರ ಜ್ಞಾನ ಇರಲಿ ಬಿಡಲಿ, ಯಾರಿಂದಲೋ ಕೇಳಿದ್ದು, ಎಲ್ಲೋ ನೋಡಿದ್ದು, ಆನಂತರ ಗ್ರಂಥಗಳು ಓದಿದ ತಕ್ಷಣ ಅದನ್ನು ಹಿಂದೆ ಮುಂದೆ ನೋಡದೆ ಯೂಟ್ಯೂಬ್ನಲ್ಲಿ ಹಾಕಿಬಿಡ್ತಾರೆ. ಹೆಚ್ಚಿನ ಜ್ಞಾನವೇ ಇರದವರು. ಅದನ್ನು ನೋಡಿ ನೋಡಿ ಸಾಕಾಗಿ ಸುಮಾರು ಐವತ್ತು ವರ್ಷಗಳಿಂದ ನಾನು ನನ್ನ ಗುರುಗಳಿಂದ ಪಡೆದಂಥ ಈ mudra vignyan, ವಿಶೇಷವಾಗಿ ನೀವೆಂದಾದರೂ ಹರಿದ್ವಾರಕ್ಕೆ ಹೋದರೆ ಅಲ್ಲಿ ಈ ಮುದ್ರೆಗಳನ್ನು ಕಲಿಸ್ತಕ್ಕಂಥ ಶಾಂತಿ ಕುಂಜ ಅಂತ ಒಂದು ಸಂಸ್ಥೆ ಅದ, ಭಾಳ ಅಪರೂಪದ್ದದು. ನಾನು ಅನೇಕ ಮುದ್ರೆಗಳನ್ನು ಅಲ್ಲಿಂದಲೇ ಕಲಿತಿದ್ದೀನಿ. ಸೊ ಹೆಚ್ಚಿಗೆ ಮಾತು ಬೆಳೆಸೋದು ಬೇಡ. ಸೊ ಒಂದು ಮಾತಿದೆ, ಸಾವು ಇಲ್ಲದ ಮನೆ ಇಲ್ಲ. ಹೇಗೋ ಹಾಗೇನೆ ಸ್ಟ್ರೆಸ್, ಟೆನ್ಶನ್, ಆತಂಕ ಇಲ್ಲದ ಮನಸ್ಸೇ ಇಲ್ಲ ಅಂತ. ಪ್ರತಿ ಕ್ಷಣಕ್ಕೂ ನಾವು ಒಂದಿಲ್ಲ ಒಂದು ರೀತಿಯೊಳಗೆ ಆತಂಕದೊಳಗೆ ಒಳಗಾಗ್ತೀವಿ, ಸ್ಟ್ರೆಸ್ ಅಂತೀವಲ್ಲ, ಸ್ಟ್ರೆಸ್ಸಿಗೆ ಒಳಗಾಗ್ತೀವಿ, ಸುಮ್ಮನೆ ಅನವಶ್ಯಕ ಮಾನಸಿಕ ಒತ್ತಡಕ್ಕೆ ಒಳಗಾಗ್ತೀವಿ. ಆದರೆ ಗೊತ್ತಿರಲಿ, ಹಾಗೆ ನೀವು ಒತ್ತಡಕ್ಕೆ ಬಲಿಯಾದಾಗ ಒತ್ತಡವನ್ನು ಕಡಿಮೆ ಮಾಡಿಕೊಳ್ಳುವ ವಿಧಾನ mudra vignyanದಲ್ಲಿ ಬರ್ತಾ ಇದೆ. ನಾನು ಹೇಳಿದ್ದೇನಲ್ಲ, ಮೊದಲು ಮೊದಲು ನಾನು ಕಲಿಯುವಾಗ ಇದ್ದ ಮುದ್ರೆಗಳು ಸ್ವಲ್ಪ, ಆದರೆ ಕೆಲವು ಯೋಗಿಗಳು, ಕೆಲವು ಹಠಯೋಗಿಗಳು ಅಂತೀವಲ್ಲ, ಹಠಯೋಗಿಗಳು ಮತ್ತು ಯೋಗ ಸಾಧಕರು ತಮ್ಮ ಅನುಭವದೊಳಗೆ ತಾವು ಒಂದಿಷ್ಟು ಪರೀಕ್ಷೆ ಮಾಡ್ತಾರೆ. ಈ ಮುದ್ರೆಯನ್ನು ಮಾಡಿದರೆ ಹೇಗೆ, ಈ ಸಂಜ್ಞೆಯನ್ನು, ಈ ಕೈ ಸನ್ನೆಯನ್ನು ಮಾಡಿಕೊಂಡ್ರೆ ಹೇಗೆ ಅಂತ ತಿಳ್ಕೊಂಡು ಬಹುಶಃ ಅದನ್ನು ನೋಡಿಕೊಂಡಿರ್ಬೋದು. ಹಾಗೆ ವಿಶಿಷ್ಟವಾಗಿ ಅನೇಕ ಮುದ್ರೆಗಳ ಬಗೆಗೆ ಹೇಳ್ತಾ ಹೇಳ್ತಾ ಇವತ್ತು ಸಾವಿರಾರು ಮುದ್ರೆಗಳು, ಸಾವಿರಾರು ಮುದ್ರೆಗಳು ಸಾಧನೆಯಲ್ಲಿ ನಮ್ಮ ಮುಂದೆ ಇವೆ. ಅದರೊಳಗೆ ನಾ ಹೇಳಿದ್ನಲ್ಲ, ಆತಂಕ ಬಂದಾಗ, ಸ್ಟ್ರೆಸ್ನಲ್ಲಿ ನೀವಿದ್ದಾಗ ಈ ಮುದ್ರೆಯನ್ನು, ಇದೊಂದು ಮುದ್ರಾ ಸಮೂಹ, ಕರ್ಣ ಮುದ್ರಾ ಅಂತ ಬರ್ತದೆ. ಕರ್ಣ ಮುದ್ರೆಯಲ್ಲಿ ಮೂರು, ಒಂದು ಅಪಾನ ಮುದ್ರಾ ಅಂತ ತಿಳ್ಕೊಂಡು ಇವು ನಾಲ್ಕು ಮುದ್ರೆಗಳನ್ನು ಭಾಳ ಹೊತ್ತೇನಿಲ್ಲ, ಸ್ವಲ್ಪ ಸ್ವಲ್ಪ ಹೊತ್ತು ಹಾಕಿದ್ರಪ್ಪ ಅಂತಂದ್ರೆ ನಿಮಗೆ ತಕ್ಷಣ ಅರಿವಾಗುತ್ತೆ. ಯಾಕಂದ್ರೆ ಇದೇನು ಐವತ್ತೊಂದು ದಿವಸ ಇಪ್ಪತ್ತೊಂದು ದಿವಸ ಮಾಡಬೇಕಂತಿಲ್ಲ, ಕೇವಲ ಮೂರ್ನಾಲ್ಕು ನಿಮಿಷದೊಳಗೆ ನಿಮಗೆ ನಿಮ್ಮ ಆತಂಕ ಕಡಿಮೆ ಆಗಿದ್ದು ನಿಮ್ಮ ಅನುಭವಕ್ಕೆ ಬರ್ತದೆ. ಹೇಗಿದೆ ಕರ್ಣ ಮುದ್ರಾ ಅಂದರೆ ಏನು? ಇದು ಕಿವಿಗಳ, ಎರಡೂ ಕಿವಿಗಳ ಜೊತೆಗೆ ಸಂಬಂಧ ಪಡೆದ ಇದು. ಹೇಗೆ ನಿಮಗೆ ಒತ್ತಡಕ್ಕೆ ಬಲಿಯಾಗಿದ್ದೀರಿ, ಸುಮ್ಮನೆ ಏನು ಮಾಡಬೇಕು ತೋಚೋದಿಲ್ಲ, ತಲೆ ದಿಮ್ ಹಿಡ್ದೈತಿ, ಪ್ರತಿಯೊಂದಕ್ಕೂ ಟೆನ್ಷನ್, ಪ್ರತಿಯೊಂದಕ್ಕೂ ಟೆನ್ಷನ್ ಅಂಥ ಒತ್ತಡಕ್ಕೆ ಬಲಿಯಾದಾಗ ಸುಮ್ಮನೆ ಇಷ್ಟು ಮಾಡಿ. ಎರಡು ಕಿವಿಗಳನ್ನು, ಕಿವಿ ಓಲೆ ಅಂತೀವಲ್ಲ, ಈ ಜಗ್ಕೊಳ್ಳಿ. ಸುಮಾರು ಒಂದೂವರೆಯಿಂದ ಎರಡು ನಿಮಿಷ ಅಷ್ಟೆ. ಜೋರಾಗಿ ಒಂದೇ ಸವನೆ ಜಗ್ತಾನೇ ಇರಬೇಕು, ಅದನ್ನು ಸಡಲು ಮಾಡಬಾರ್ದು. ಕಂಟಿನ್ಯೂಸ್ಲಿ ಪುಲ್ ಮಾಡ್ತಾಯಿರಿ ಕೆಳಗಡೆಗೆ. ಇಷ್ಟೇ. ಇವನ್ನ ಹಿಡಿತೀರಿ, ಇವನ್ನ ಹಿಡಿದು ಒಂದೂವರೆಯಿಂದ ಎರಡು ನಿಮಿಷಗಳ ಕಾಲ ಈ ಪುಲ್ ಮಾಡಿ. ಓಕೆ. ಆನಂತರ ಎರಡನೇ ಹಂತ, ಇದನ್ನು ಮೇಲ್ಭಾಗಕ್ಕೆ, ಮೇಲ್ಭಾಗ ಮತ್ತು ಸೈಡ್ಗೆ, ಮೇಲ್ಭಾಗ ಮತ್ತು ಸೈಡ್ ಈ ಥರ ಜಗ್ಕೊಳ್ಳಿ. ಬಹುಶಃ ಅಲ್ಲಿ ನರಗಳು ಸಡಲ್ ಆದರೂ ಲಟಕ್ ಅಂತಿಕೊಂಡು ಬರಲೂಬಹುದು ಸೌಂಡು. ಸೊ ಇದನ್ನು ಒಂದೂವರೆಯಿಂದ ಎರಡು ನಿಮಿಷ. ಓಕೆ. ಆಮೇಲೆ ಇದು ಆದಮೇಲೆ ಮೂರನೇ ಹಂತ, ಇವನ್ನ ಒತ್ತಿ ಹಿಡಿದು ಇದನ್ನು ರಿಪೀಟೆಡ್ಲಿ ಮಾಡಬೇಕು. ಕನಿಷ್ಠ ಹನ್ನೊಂದು ಸಲ, ಹನ್ನೊಂದರಿಂದ ಇಪ್ಪತ್ತೊಂದು ಸಲ ಮಾಡಬೇಕು. ಇವು ಒಂದು, ಎರಡು. ಇದನ್ನು ಮಾಡಿದ ಮೇಲೆ ಇದನ್ನು ಒತ್ತಿ ಹಿಂಗೆ ಹಿಡೀರಿ, ಈ ಥರ ಹಿಡೀರಿ. ನಾಲ್ಕನೇ ಹಂತ, ಇವೆರಡು ತೋರ್ಬೆರಳನ್ನು ಒಳಗಿಟ್ಕೊಂಡು ಈ ಥರ ಎರಡು ನಿಮಿಷ, ಒಂದು ಎರಡು ನಿಮಿಷ, ಒಂದನೇ ಹಂತದೊಳಗೆ ಎರಡು ನಿಮಿಷ, ಈ ಮುದ್ರಾದೊಳಗೆ, ಎರಡನೇ ಮುದ್ರಾದೊಳಗೆ ಎರಡು ನಿಮಿಷ, ಆನಂತರ ಇಲ್ಲಿ ಮೂರು ನಿಮಿಷ, ನಾಲ್ಕು, ಎರಡು ಎರಡು ನಾಲ್ಕು ಮೂರು ಏಳು, ಇಲ್ಲಿ ಎರಡರಿಂದ ಮೂರು ನಿಮಿಷ. ಇದು ಆದಮೇಲೆ ಇದು ಆದಮೇಲೆ ಅಪಾನವಾಯು ಮುದ್ರಾ ಅಂತಿಕೊಂಡು ಇದು ಸಮೂಹ ಒಂದು. ಕರ್ಣ ಮುದ್ರೆಯಲ್ಲಿ ನಾಲ್ಕು, ಅಪಾನವಾಯು ಮುದ್ರಾ ಐದು. ಅಪಾನವಾಯು ಮುದ್ರಾ ಹೇಗೆ ಮಾಡಬೇಕು ಇದನ್ನು ನೋಡಿ. ಇದನ್ನು ಈ ಥರ ತೋರ್ಬೆರಳನ್ನು ಈ ಥರ ಒತ್ತಿಡಿರಿ. ಆನಂತರ ಇವು ಎರಡು ಬೆರಳನ್ನು, ಇವೆರಡು ಬೆರಳು ಉಳಿದುವಲ್ಲ, ಇವನ್ನ ಹೆಬ್ಬೆರಳನ್ನು ಕೂಡ ಕೂಡಿಸ್ರಿ. ಈಗ ಕಿರುಬೆರಳು ಒಂದೇ ಹೊರಗದ, ಮತ್ತೊಮ್ಮೆ ನೋಡಿ ಹೀಗೆ. ಆನಂತರ ಹೆಬ್ಬೆರಳು ಮತ್ತು ಇವು ಎರಡು ಬೆರಳನ್ನು, ತರ್ಜನಿ ಬೆರಳು ಮತ್ತು ಮಧ್ಯಮ ಬೆರಳನ್ನು ಕೂಡಿಸ್ತೀರಿ. ಕೇವಲ ಸ್ಮಾಲ್ ಫಿಂಗರ್ ಅಷ್ಟೇ ಹೊರಗುಳಿದಿತ್ತೆ. ಇದನ್ನು ತೊಡೆ ಮೇಲೆ ಹೀಗಿಟ್ಕೊಳ್ಳಿ. ಹೀಗಿಟ್ಕೊಂಡು ತೊಡೆ ಮೇಲೆ ಹೀಗಿಟ್ಕೊಂಡು ಆಳವಾದ ಉಸಿರನ್ನು ಮಾಡಿಕೊಳ್ಳಿ ಹತ್ತು ನಿಮಿಷ, ಹತ್ತರಿಂದ ಹನ್ನೊಂದು ನಿಮಿಷ. ಯಾಕಂದರೆ ಹನ್ನೊಂದು ಅಂಕಿಗೆ ಭಾಳ ಇದು ಪ್ರಾಶಸ್ತ್ಯದ. ಹನ್ನೊಂದು ನಿಮಿಷಗಳ ಕಾಲ ಡೀಪ್ ಬ್ರೀದಿಂಗ್ ಮಾಡಿ ಅದನ್ನು ನೋಡ್ತಾ ಕೂತ್ಕೊಳ್ಳಿ ಈ ಮುದ್ರೆಯೊಳಗೆ, ಗೊತ್ತಾ? ಇದನ್ನು ಮಾಡಿ ಆದ ಮೇಲೆ ನೀವು ನೋಡಿಕೊಳ್ಳಿ, ನಿಮ್ಮ ಟೆನ್ಷನ್, ನಿಮ್ಮ ಟೆನ್ಷನ್ನು ಇದ್ದದ್ದು ಏಯ್ಟಿ ಪರ್ಸೆಂಟ್ಗಿಂತ ಹೆಚ್ಚಿಗೆ ಖಂಡಿತ ಕಮ್ಮಿ ಆಗಿರುತ್ತೆ. ಮಾಡಿ ನೋಡ್ತೀರಾ? ಸುಮ್ಮನೆ ಟೆನ್ಷನ್ ಟೆನ್ಷನ್ ಅಂತ ಮಾಡಿಕೊಂಡು ಗುಳಿಗೆ ನುಂಗಿ ಟೆನ್ಷನ್ ಬಂದಾಗ ಅವ್ರು ಇವ್ರ ಮೇಲೆ ಹರಿಹಾಯ್ದು ಆಮೇಲೆ ಮತ್ತೆ ಇವ್ರಿಗೆ ಯಾಕೆ ಒದರಾಡಿದ್ನಪ್ಪ ಅಂತ ಮತ್ತೆ ಅದೊಂದು ಟೆನ್ಷನ್ ಮಾಡ್ಕೊಳ್ಳೋದು. ಹ್ಞೂ ಏನೋ ಒಂದು ಮಾಡಿಬಿಡ್ತೀರಿ, ಟೆನ್ಷನ್ ಒಳಗೆ ಏನೋ ಒಂದು ಹೇಳ್ತೀರಿ, ಏನೋ ಒಂದು ಮಾಡ್ತೀರಿ, ಅದರ ಪರಿಣಾಮ ಮತ್ತೆ ನಿಮಗೆ ಅಥವಾ ಮತ್ತೊಂದು ಆತಂಕಕ್ಕೀಡು ಮಾಡ್ತದೆ, ಮತ್ತೆ ಟೆನ್ಷನ್ ಮಾಡ್ಕೊತೀರಿ. ಈ ಎಲ್ಲ ಆಗೋದು ಬೇಡ. ಮತ್ತೆ ಮತ್ತೆ ನೆನಪಿಡಿ, ಟೆನ್ಷನ್ ಬಂದಾಗ ಕರ್ಣ ಮುದ್ರೆಗಳನ್ನು ಮಾಡಿ. ಕರ್ಣ ಮುದ್ರೆಯೊಳಗೆ ಮತ್ತೊಮ್ಮೆ ಮತ್ತೊಮ್ಮೆ ಹೇಳ್ತೀನಿ ನಾನು. ಒಂದು ಒಂದನೇ ಮುದ್ರೆ, ಎರಡನೇ ಮುದ್ರೆ, ಮೇಲ್ಗಡೆನೂ ಎತ್ತಿರಿ, ಸೈಡನ್ನು ಜಗ್ತೀರಿ, ಗೊತ್ತಾಯ್ತಲ್ಲ? ಸೊ ಎರಡನೇದ್ದು, ಆ ನಂತರ ಮೂರನೇದ್ದು ಇವನು ಒತ್ತಿ ಹಿಡಿತೀರಿ. ಓಕೆ, ಹೀಗೆ ಇದನ್ನು ರಿಪೀಟೆಡ್ಲಿ ಮಾಡಬೇಕು. ಇದನ್ನು ಒಂದೇ ಹೊತ್ತು ಮಾಡಬೇಕು, ಒಂದೇ ಸಾರಿ ಮಾಡಬೇಕು. ಇದನ್ನು ರಿಪೀಟೆಡ್ಲಿ ಮಾಡ್ತೀರಿ. ಆಮೇಲೆ ಎರಡು ನಿಮಿಷ ಈ ಥರ ಈ ಥರ ಮಾಡಿ ಆದಮೇಲೆ ಮತ್ತೆ ಮುದ್ರಾ. ಇದು ರಿಪೀಟೆಡ್ಲಿ ಯಾಕೆ ಹೇಳ್ತೀರಪ್ಪ ಅಂದ್ರೆ, ನೀವು ಮಾಡುವಾಗ ಯಾವುದೇ ತಪ್ಪುಗಳನ್ನು ಮಾಡಬಾರ್ದು ಅಂದ್ಕೊಂಡು. ಮತ್ತೆ ನೋಡ್ಕೊಳ್ಳಿ, ಅಪಾನವಾಯು ಮುದ್ರಾ ಅಂತಿಕೊಂಡು. ಈ ಅಪಾನವಾಯು ಮುದ್ರಾ ನಮಗೆ ಆತಂಕವನ್ನು, ಸ್ಟ್ರೆಸ್ಸನ್ನು, ಟೆನ್ಷನನ್ನು ಕಡಿಮೆ ಮಾಡ್ಕೊಳ್ಳಿಕ್ಕೆ ಹೆಲ್ಪ್ ಮಾಡ್ತದೆ. ಮತ್ತೊಮ್ಮೆ ನೋಡ್ಕೊಳ್ಳಿ, ಅಪಾನವಾಯು ಮುದ್ರಾ ಹೀಗೆ ಹೆಬ್ಬೆರಳು ಉತ್ತು ಕಿರುಬೆರಳು ಮಾತ್ರ ಹೊರಗಿರ್ತದೆ. ಇದನ್ನು ತಗೊಂಡು ತೊಡೆ ಮೇಲೆ ಇಟ್ಕೊಳ್ತೀರ, ಹ್ಞೂ ತೊಡೆ ಮೇಲೆ ಇಟ್ಕೊಳ್ತೀರಿ. ಇಟ್ಕೊಂಡು ಹನ್ನೊಂದು ನಿಮಿಷದ ಕಾಲ ಡೀಪ್ ಬ್ರೀದಿಂಗ್ ಮಾಡ್ತೀರಿ. ಆಳ ಉಸಿರಾಟ, ಪೂರ್ಣ ಉಸಿರು ತಗೋತೀರಿ, ಪೂರ್ಣ ಬಿಡ್ತೀರಿ, ಪೂರ್ಣ ಉಸಿರು, ಪೂರ್ಣ ಪೂರ್ಣ ಎದೆ ಎದೆಯನ್ನು, ನಿಮ್ಮ ಎದೆಯನ್ನು ಅಥವಾ ಶ್ವಾಸಕೋಶವನ್ನು ಒಂದು ಬಲೂನ್ ಅಂತ ತಿಳ್ಕೊಳ್ಳಿ. ಪೂರ ಉಬ್ಬಿಸ್ರಿ ಉಬ್ಬಿಸ್ರಿ ಉಬ್ಬಿಸ್ರಿ, ಮತ್ತು ಖಾಲಿ ಮಾಡಿ. ಈ ಥರ ಹನ್ನೊಂದು ನಿಮಿಷ ಉಸಿರಾಟದ ಕಡೆ ಗಮನ ಕೊಟ್ಟು ಮಾಡಿ. ಚಾಲೆಂಜ್ ಕೊಡ್ತೀನಿ, ಹನ್ನೊಂದು ನಿಮಿಷದೊಳಗೆ, ಕೊನೆಯ ಹನ್ನೊಂದು ನಿಮಿಷದೊಳಗೆ ನಿಮ್ಮ ಟೆನ್ಷನ್ ಇರೋದೇ ಇಲ್ಲ. ಏಯ್ಟಿ ಪರ್ಸೆಂಟ್ಗಿಂತಲೂ ಹೆಚ್ಚಿಗೆ ಕಡಿಮೆ ಆಗಿರ್ತದೆ. ಎಷ್ಟು ಸರಳದಲ್ಲ. ಗುಳಿಗೆ ಬೇಡ, ಮತ್ತು ಅವ್ರಿವ್ರ ಮೇಲೆ ಹರಿಹಾಯ್ದು ಬೇಡ ಟೆನ್ಷನ್ ಮಾಡಿಕೊಂಡು. ಈ ಸಣ್ಣ ಮುದ್ರೆಯನ್ನು ಇಷ್ಟು ಮಾಡಿ ನಿಮಗೆ ಎಂಥ ಲಾಭ ಸಿಗುತ್ತೆ. ಇದನ್ನು ಮಾಡಿ ನೋಡಿ. Do it your self ಅಂತೀನಲ್ಲ, do it your self. ನೀವೇ ಮಾಡಬೇಕು ಇದನ್ನು, ಮತ್ತೊಬ್ಬರಿಗೆ ಮಾಡಿ ನೋಡಿದ್ ಮತ್ತು ನೀವು ಮಾಡು ಹಿಂಗೆ ಗುರುಗಳು ಭಾಳ ಹೇಳ್ಯಾರ, ಇದನ್ನು ಮಾಡಿ ನೋಡಪ್ಪ, ನನ್ನ ಟೆನ್ಷನ್ ಕಮ್ಮಿ ಆಗುತ್ತೆ ಅಂತಂದ್ರೆ ಹೆಂಗದ? ಹಾಂ, ನಿಮ್ಮ ಟೆನ್ಷನ್ ಕಡಿಮೆ ಮಾಡ್ಕೊಳ್ಳಿಕ್ಕೆ ನೀವೇ ಮಾಡಬೇಕು, ಹಾಂ, ನೀವೇ ಉಣ್ಬೇಕು, ಗೊತ್ತಾಯ್ತಲ್ಲ? ಸೊ ನಿಮ್ಮ ಹಸಿವು ಕಡಿಮೆ ಆಗಲಿಕ್ಕೆ ನೀವೇ ಉಣ್ಬೇಕು, ಹಸಿವು ತುಂಬಿಸ್ಕೊಳ್ಳಿಕ್ಕೆ. ಹ್ಞೂ ಕಾರಣ do it your self ಸೀರೀಸ್ದೊಳಗೆ ಆತಂಕವನ್ನು ಮುದ್ರೆಗಳಿಂದ ದೂರವಿಡುವುದು ಹೇಗೆ ಅನ್ನೋ ವಿಧಾನವನ್ನು ನಿಮಗೆ ಹೇಳಿಕೊಟ್ಟಿದ್ದೀನಿ. ನಿಮಗೆ ಸ್ವಲ್ಪ ಇದರಿಂದ ಏನಾದರೂ ಆನಂದ ಅನಿಸಿದರೆ, ಸ್ವಲ್ಪ ಲಾಭ ಅನಿಸಿದರೆ, ಪರಿಣಾಮ ಅನಿಸಿದರೆ ಕಮೆಂಟ್ ಬಾಕ್ಸ್ನೊಳಗೆ ಹಾಕಿ, ಚೆನ್ನಾಗಿದೆ ಅಂತ ಹಾಕಿ, ಅಥವಾ ನನಗೇನು ಅನಿಸಲಿಲ್ಲ ಅಂತಲೂ ಹಾಕಿ. ಯಾಕೆ ನನಗೆ ಗೊತ್ತಾಗಬೇಕಲ್ಲ, ಏನು ಅನಿಸ್ದೇ ಇದ್ರಪ್ಪ ಅಂದ್ರೆ ಯಾಕೆ ಅನಿಸ್ಲಿಲ್ಲಪ್ಪ ಅಂದ್ರೆ ನಾ ತಲೆ ಕೆಡಿಸ್ಕೊತೀನಿ. ಹ್ಞೂ ಒಳ್ಳೆಯದಾಗಲಿ ನಿಮಗೆ. ಶ್ರೀ ಗುರುದೇವ್, ಸುಖಿ ಭವ.